ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯ ಜನತೆಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಅನ್ಯಾಯ ಮಾಡಿದ ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ? ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ,
ಮೂಡ
ಹಗರಣ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡ ಹಗರಣ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸರ್ಕಾರಕ್ಕೆ,
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೋಮಾದಲ್ಲಿರುವ ಸರ್ಕಾರಕ್ಕೆ, ಕೋಮಾದಲ್ಲಿರುವ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಮಹಿಳೆಯರ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಕ್ಕೆ,
ಗ್ಯಾರಂಟಿ ಕೊಡದ ಸರ್ಕಾರಕ್ಕೆ,
ಹೆಣ್ಣು ಮಕ್ಕಳಿಗೆ ಉದ್ರಿ ಹೇಳುತ್ತಿರುವ ಸರ್ಕಾರಕ್ಕೆ, ಉದ್ರಿ ಹೇಳುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ. ರಾಜ ಮಹಿಳೆಯರಿಗೆ ಹಣ ಹಾಕದ ಸರ್ಕಾರಕ್ಕೆ, ಸುಳ್ಳು ಹೇಳಿ ಸ- ಬಂದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅಯ್ಯ ಸಿದ್ರಾಮಯ್ಯ ಸರ್ಕಾರಕ್ಕೆ, ದುಷ್ಟ ಸರ್ಕಾರಕ್ಕೆ.
ಹಗರಣ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.
ಒಂದು ವರ್ಷ ಪೂರೈಸಿರುವ ಈ ರಾಜ್ಯ ಸರ್ಕಾರ ಭ್ರಷ್ಟಾಚಾರದೊಳಗೆ ಮುಳುಗೈತಿ. ಇವತ್ತೊಬ್ಬರು ಮಾಜಿ ಸಚಿವರನ್ನ ಇ ಡಿ ಅವರು ಅರೆಸ್ಟ್ ಮಾಡುವ ಮಟ್ಟಕ್ಕೆ ಇವತ್ತು ಸರ್ಕಾರ ಒಂದೇ ವರ್ಷದೊಳಗನೆ ಖಜಾನೆಯನ್ನು ಖಾಲಿ ಮಾಡುವಂಥ ಕೆಲಸ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಯಾರ ಒಂದು ಹೊಸ ಯೋಜನೆಗಳಿಲ್ಲ, ಯಾರಿಗೂ ನೆರವಿಲ್ಲ. ರೈತರಿಗೆ ಇವರು ಸಹಾಯಧನ ಕೊಡ್ತೀವಿ ಅಂತ ಹೇಳಿದ್ದ ಖರೆ, ಅವ್ರಿಗೂ ಕೊಟ್ಟಿಲ್ಲ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೇನೆ ಅಂದರು, ಅದನ್ನು ಕೊಟ್ಟಿಲ್ಲ. ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಇಲ್ಲ. ಯಾವೊಂದೂ ಒಳ್ಳೆಯ ಕೆಲಸ ಈ ಸರ್ಕಾರ ಬಂದ ಮ್ಯಾಗ ಆಗಿಲ್ಲ. ಏನು ಖಜಾನೆ ಒಳಗೆ ದುಡ್ಡಿತ್ತು ಅದನ್ನೂ ಖಾಲಿ ಮಾಡಿದ್ದು ಮಾಡಿ ಒಳ್ಳೆ ಹಗರಣ ಕೂಡ ಅದು ಈ ಸರ್ಕಾರದಾಗ. ಈ ಸರ್ಕಾರ ವಜಾ ಆಗಬೇಕು. ಏನು ಜನವಿರೋಧಿ ಸರ್ಕಾರ ಐತಿ, ಇವತ್ತು ಜನರಿಗೆ ಇಷ್ಟಕೊಂಡ ತೊಂದರೆ ಆಗತೈತಿ. ಆ ಸರ್ಕಾರ ಇವತ್ತು ವಜಾ ಮಾಡ್ರಿ ಅಂಥೇಳಿ ರಾಜ್ಯಪಾಲರು ಶಿಫಾರಸು ಮಾಡ್ರಿ ಅಂಥೇಳಿ ನಾವು ಇವತ್ತು ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಜೆ ಡಿ ಎಸ್ ಪಕ್ಷದ ವತಿಯಿಂದ ಮನವಿಯನ್ನು ನಾವು ಸಲ್ಲಿಸೇವಿ. ಇವತ್ತು ಏನು ಜನರ ಮಧ್ಯೆ ಆಕ್ರೋಶ ಐತಿ, ಆ ಆಕ್ರೋಶದ ಪ್ರತಿನಿಧಿಯಾಗಿ ಇವತ್ತು ನಮ್ಮ ಪಕ್ಷ ಮನವಿ ಕೊಟ್ಟೈತಿ. ಏನು ಒಂದು ಕೆಟ್ಟ ಆಡಳಿತ ಸಿದ್ದರಾಮಯ್ಯ ಸರ್ಕಾರ ಕೊಡಾಕತೈತಿ, ಇದಕ್ಕೆ ಜನ ರೋಷ ಹೋಗ್ಯಾರ. ಏನೇನು ಹೇಳಿ ನಂಬಿಸಿ ಇವರು ಅಧಿಕಾರಕ್ಕೆ ಬಂದರು, ಒಂದೂ ಮಾಡಲಿಲ್ಲ. ಇವರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ಯಾರ. ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಏನು ದಲಿತರ ಕಲ್ಯಾಣಕ್ಕೆ ಮೀಸಲಿಟ್ಟಿದ್ರು, ಆ ದುಡ್ಡನ್ನು ತೊಗೊಂಡು ಇವರು ಗ್ಯಾರಂಟಿಗೆ ಹಾಕ್ಕೊಂಡ್ರು. ಆ ಗ್ಯಾರಂಟಿ ಕೂಡ ಸರಿಯಾಗಿ ಮಾಡ್ತಿಲ್ಲ. ಹನ್ನೊಂದು ತಿಂಗಳ ಹನ್ನ ಹದಿಮೂರು ತಿಂಗಳದೊಳಗೆ ಇವ್ರು ಭಾಳ ಅಂದ್ರೆ ಒಂದು ಆರು ತಿಂಗಳ ಸರಿಯಾಗಿ ನಡೆಸಿದ್ದ ಖರೆ. ಆ ಹೋತೆಲ್ಲಿ ದುಡ್ಡು, ಟ್ಯಾಕ್ಸಿನ ದುಡ್ಡು ಹೋತೆಲ್ಲಿ ಆ ಗ್ಯಾರಂಟಿ ನೆವ ಮಾಡಿ ಎಲ್ಲ ವಸ್ತುಗಳ ಬೆಲೆಗಳನ್ನು ಇವ್ರು ಏರಿಸಿದ್ರು. ಆ ದುಡ್ಡು ಎಲ್ಲಿ ಹೋತು? ಹಾಲು ಹಾಲಿನ ರೇಟ್ ಏರಿಸಿದ್ರು, ಆ ದುಡ್ಡು ಎಲ್ಲಿ ಹೋತು? ಪೆಟ್ರೋಲ್ ರೇಟ್ ಏರಿಸಿದ್ರು, ಆ ದುಡ್ಡು ಎಲ್ಲಿ ಹೋತು? ಈ ಸರ್ಕಾರ ಪೂರಾ ಭ್ರಷ್ಟಾಚಾರದೊಳಗೆ ಮುಳುಗೈತಿ. ಇವತ್ತು ಜನ ರೋಸ್ ಹೋಗಿ ಬೇಜಾರಾದ ಬಿಟ್ಟಾರ ಈ ಸರ್ಕಾರಕ್ಕೆ. ಎಲ್ಲದಕ್ಕೂ ಉದ್ರಿ ಎಳ್ಕೊಂತ ಹೋಗ್ತಕ್ಕಂಥ ಈ ಉದ್ರಿ ಕಾಂಗ್ರೆಸ್ ಸರ್ಕಾರ ಹೋಗ್ಲಿ ಅನ್ನೋದು ಎಲ್ಲ ಜನರ ಏನು ಆಸೆ ಆಗೈತಿ. ನಮ್ಮ ಪಕ್ಷನೂ ಕೂಡ ಈ ಸರ್ಕಾರ ಹೋಗ್ಲಿ ಅಂತೇಳಿ ಆಸೆನೇ ಆಸೆ ಮಾಡ್ತೀವಿ. ಅದಕ್ಕೆ ನಾವು ರಾಜ್ಯಪಾಲರು ಈ ಸರ್ಕಾರವನ್ನು ವಜಾ ಮಾಡಲಿ ಅಂಥೇಳಿ ಶಿಫಾರಸು ಕೇಂದ್ರ ಸರ್ಕಾರಕ್ಕೆ ಮಾಡ್ರಿ ಅಂಥೇಳಿ ನಾವು ಇವತ್ತು ಪ ಜೆ ಡಿ ಎಸ್ ಪಕ್ಷದ ವತಿಯಿಂದ ಮನವಿ ಕೊಟ್ಟಿವಿ.